ಮ್ಯಾಮ್, ಫಸ್ಟ್ ಟೈಮ್ ನಮ್ಮ ಪ್ರಿಟಿ ಸಿಲ್ಕ್ಸ್ನಲ್ಲಿ ಆಷಾಢ ಸೇಲ್ ಕೊಡ್ತಾ ಇದೀವಲ್ವಾ? ಸೊ ಯಾವ್ಯಾವ ಥರ ಸ್ಯಾರೀಸ್ ಇದೆ ಅಂತ ಗ್ಲಿಮ್ ಒಂದು ಗ್ಲಿಂಪ್ಸ್ ತೋರ್ಸೋಣ.
ಶೂರ್, ತೋರ್ಸೋಣ ಬಾ. Pure Kanchipuram silk sarees, Banaras and crepes ಮೇಲೆ ಆಫರ್ಸ್ ಕೊಟ್ಟಿದ್ದೀವಿ. ಮೈಸೂರು ಕ್ರೇಪ್ಸ್ ಮೇಲೆ ಇಲ್ಲ, ಬನಾರಸಿ ಕ್ರೇಪ್ಸ್ ಅಂಡ್ ಜಾರ್ಜೆಟ್ಸ್. ಸೊ ಏನೇನಿದೆ ಒಂದೊಂದು ತೋರ್ಸೋಣ ಎಲ್ಲ. ಫಸ್ಟ್ ಪವರ್ಲೂಮ್ ಕಂಚಿಯಿಂದ ಶುರು ಮಾಡೋಣ. ಈ ತರ ಫೋರ್ ರೇಂಜ್ ಇಂದ ಶುರು ಆಗುತ್ತಲ್ಲ ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ಸ್. ಇದ್ರ ಮೇಲೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಇದೆ. ಇರ್ರೆಸ್ಪೆಕ್ಟಿವ್ ಆಫ್ ಯಾವ ಕಲರ್, ಯಾವ್ದಿದು ಏನೂ ಇಲ್ಲ. ಎಲ್ಲಾ ಸೀರೆ, ಕಂಚಿ ಸೀರೆಗಳ ಮೇಲೆ ಡಿಸ್ಕೌಂಟ್ ಮೇಲಿದೆ. ಬರೀ ಇದೊಂದೇ ಕೌಂಟ್ರು ಅನ್ನೋದಿಲ್ಲ, ಎಲ್ಲ ಕೌಂಟ್ರಲ್ಲೂ ಡಿಸ್ಕೌಂಟ್ಸ್ ಇದೆ. ಸೊ ಫಸ್ಟ್ ಶುರುವಾಗೋದು ಇದು ಸಿಕ್ಸ್ ತೌಸಂಡ್ ಅಂಡ್ ಅಬೋವ್ ಶುರುವಾಗುತ್ತೆ ಪ್ಯೂರ್ ಸಿಲ್ಕ್ ಅಲ್ಲಿ. ಸೊ ಪ್ಯೂರ್ ಸಿಲ್ಕ್ ಅಲ್ಲಿ ನಿಮಗೆ ಅಪ್ ಟು ಟೆನ್ ತೌಸಂಡ್ ವರೆಗೂ ಹೋಗುತ್ತೆ ಇದು. ಇದು ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಇರುತ್ತೆ. ಸೊ ಇಲ್ಲಿ ಸಾಫ್ಟ್ ಸಿಲ್ಕ್ ಸಿಗತ್ತೆ ಅಂಡ್ ಇದು ಫಿಫ್ಟೀನ್ ವರೆಗೂ ಇರುತ್ತೆ. ಫಿಫ್ಟೀನ್ ತೌಸಂಡ್ ವರೆಗೂ ಸಿಗೋವಂಥ ಸ್ಯಾರೀಸ್ ಇದೆಯಲ್ಲ, ಇದ್ರ ಮೇಲೂ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ಬರುತ್ತೆ ಇಲ್ಲಿ ಇಲ್ಲಿ ಮಿಕ್ಸ್ ಇರುತ್ತೆ ನಿಮಗೆ ಒಂದು ಏಯ್ಟ್ ನೈನ್ ತೌಸಂಡ್ ಇಂದ ಫಿಫ್ಟೀನ್ ತೌಸಂಡ್ ವರೆಗೂ ಇದು ಅಂಡ್ ಇದು ಟ್ವೆಂಟಿ ತೌಸಂಡ್ ವರೆಗೂ ಬರೋ ಸ್ಯಾರೀಸು. ಇದ್ರ ಮೇಲೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಇಲ್ಲಿ ನೆಕ್ಸ್ಟ್ ಇದೆಲ್ಲ ನಿಮ್ಗೆ ಅರೌಂಡ್ ಟ್ವೆಂಟಿಯಿಂದ ಥರ್ಟಿ ತೌಸಂಡ್ ಸ್ಯಾರೀಸ್ ಎಲ್ಲ ನಿಮಗೆ ಇದ್ರ ಮೇಲೂ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಒಂದೆರಡು ಅದರಲ್ಲೂ ತೋರ್ಸೋಣ ಅಲ್ಲ. ಸೊ ಈ ತರ ಬರುತ್ತೆ. ಇದೆಲ್ಲ ಪ್ಯೂರ್ ಜರಿ ಸ್ಯಾರೀಸ್ ನಿಮ್ಗೆ around fifteen thousand twenty thousand ಬರೋ ಸೀರೆಗಳು. ಈ ತರ ಟಿಶ್ಯೂ ಸ್ಯಾರೀಸ್ ತರ್ಟೀನ್ ತೌಸಂಡ್ ಬರೋದು. ಸೊ ಈ ತರ ಸೀರೆಗಳು ಇದೆಲ್ಲ ಬರುತ್ತೆ ನಿಮ್ಗೆ ಇದೆಲ್ಲಾನು. ಸೊ ಇದೆಲ್ಲದ್ರ ಮೇಲೂ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಂಡ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಒಂದೆರಡು ತೋರಿಸ್ತೀನಿ ನೋಡಿ. ಲವ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ. ಯಾವುದು ಹಳೆ ಸ್ಟಾಕ್ಸ್ ಅನ್ನೋದಲ್ಲ, ಎಲ್ಲ ಪ್ರತಿಯೊಂದು ಹೊಸ ಸ್ಟಾಕ್ಸ್ ಅಲ್ಲಿ ಇರೋಂಥದ್ದು. ಈ ರೀತಿ ಇದೆಲ್ಲ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ಬರುತ್ತೆ ನಮ್ bridal sarees. Believe it or not, ನಮ್ ಬ್ರೈಡಲ್ ಸ್ಯಾರೀಸ್ ಮೇಲೂ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗತ್ತೆ ನಿಮ್ಗೆ. ಸೊ ಏನ್ ಸೀರೆಗಳು, ಈ ತರ ಸೀರೆಗಳು ಬರುತ್ತೆ. ಡಿಫ್ರೆಂಟ್ ಆಗಿರುತ್ತೆ, ಬ್ಯೂಟಿಫುಲ್ ಇರುತ್ತೆ. ಎಲ್ಲಾ ಸ್ಯಾರೀಸು ಸಕ್ಕತ್ತಾಗಿರೋ ಅಂಥದ್ದು, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಅಂಥದ್ದು. ಸೊ ಇದೆಲ್ಲ ನಿಮ್ಗೆ ಥರ್ಟಿ ಫಾರ್ಟಿ ತೌಸಂಡ್ ಸಿಗೋ ಅಂಥದ್ದು. ಅಂಡ್ ಇದೊಂದೇ ಅಲ್ಲ, ನಮ್ಮ ಪ್ಯೂರ್ ಜರಿ ಸ್ಯಾರೀಸ್ ಇದ್ರ ಮೇಲೂ ಡಿಸ್ಕೌಂಟ್ ಇದೆ. ಇದೆಲ್ಲ ನಿಮ್ಗೆ ಅರೌಂಡ್ ಏಯ್ಟಿ ಸಿಕ್ಸ್ ತೌಸಂಡ್. ಇದ್ರ ಮೇಲೆಲ್ಲ ನಿಮ್ಗೆ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಈ ತರ ದಿನ ಹೆಚ್ಚಿನ ಕಲೆಕ್ಷನ್ಸ್ ಇದೆ. ನಾನು ವಿಡಿಯೋಲೆಲ್ಲ ಡಿಸ್ಕ್ಲೋಸ್ ಮಾಡಲ್ಲ ಯಾವ್ಯಾವ ಸೀರೆ ಇದೆ ಅಂತ, ಒಂದೆರಡು ಮಾತ್ರ ತೋರಿಸ್ತೀನಿ. ಸೊ ನೆಕ್ಸ್ಟ್ ಪ್ಯೂರ್ ಜರಿಲ್ ಆಯ್ತು. ನೆಕ್ಸ್ಟ್ ಬರೋದು ನಮ್ಮ ಬನಾರಸಿ ಕ್ರೇಪ್ ಕಲೆಕ್ಷನ್. ನಾನು ಡ್ರೇಪ್ ಮಾಡಿದ್ದೀನಿ, ಇದು ಬನಾರಸಿ ಕ್ರೇಪ್ ಆಗಿರುತ್ತೆ. ಸೊ ಈ ರೀತಿ ಇದೆಲ್ಲ ಬನಾರಸಿ ಕ್ರೇಪ್ ಸಿಲ್ಕ್, ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಇದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರ ಸಿಗೋದು ಈ ತರದೆಲ್ಲ. ಸೊ ಇದೆಲ್ಲ ನಿಮಗೆ ಸ್ಟಾರ್ಟ್ ಆಗೋದು ಟೆನ್ ತೌಸಂಡ್ ಇಂದ it goes up to eighteen thousand. ಇದ್ರ ಮೇಲೆಲ್ಲ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ನೆಕ್ಸ್ಟ್ ಕಮ್ಸ್ ಇದು ಅಷ್ಟೇ ಬನಾರಸಿ ಕ್ರೇಪ್ ಸಿಲ್ಕ್ ಬರುತ್ತೆ. ಇಂಥ ಸೀರೆಗಳ ಮೇಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ನೆಕ್ಸ್ಟ್ ಅದಾದ್ಮೇಲೆ Banarasi georgettes. So ಇದ್ರ ಮೇಲೂ ನಿಮಗೆ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇದೆಲ್ಲ around nine thousand ten thousand ರೇಂಜಲ್ಲಿ ಬರೋ ಅಂಥದ್ದು. ಇದು ಬಿಟ್ಟರೆ ನೆಕ್ಸ್ಟು ಡುಪಿಯಾನ್, ಥರ ಪ್ಯೂರ್ ಡುಪಿಯಾನ್, ಬನಾರಸಿ ಡುಪಿಯಾನ್ ಸಿಲ್ಕ್ಸ್ ಇದೆ. ಇದ್ರ ಮೇಲೂ ನಿಮಗೆ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ನೆಕ್ಸ್ಟ್ ಇದು ಬನಾರಸಿ ಚೀನಿಯಾ ಸಿಲ್ಕ್ ಅಂತ ಹೇಳ್ಬಿಟ್ಟು, ಇದು ಕೂಡ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಸ್ಯಾರಿ ಸಾಫ್ಟ್ ಇರುತ್ತೆ. ಇದ್ರ ಮೇಲೂ ಟೆನ್ ಪರ್ಸೆಂಟ್ ಇರುತ್ತೆ. ಬನಾರಸಿ ಕೋರಾ ಸಿಲ್ಕ್, ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಲೈಟ್ ವೇಟ್ ಸ್ಯಾರೀಸ್ ಸಕ್ಕತ್ತಾಗಿರುತ್ತೆ. ಇದೆಲ್ಲ ಬನಾರಸಿ ಕೋರಾ ಬರುತ್ತೆ. ಸೊ ಈ ತರದಿನ ಹೆಚ್ಚಿನ ಕಲೆಕ್ಷನ್ ಶಾಪಲ್ಲಿ ಸಿಗತ್ತೆ ನಿಮಗೆ. ಶಾಪ್ ವಿಸಿಟ್ ಮಾಡಿದ್ರೆ ಇದು ಎಲ್ಲದ್ರ ಮೇಲೂ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ತಗೋಬಹುದು. ಬನಾರಸಿ ಕತಾನ್ಸ್, ಬನಾರಸಿ ಶಿಫಾನ್ಸ್, ಸೊ ಎಲ್ಲ ಬನಾರಸಿ ಐಟಮ್ಸ್ ಮೇಲೂ ten percent flat ten percent discount. ಬರೀ ಒಂದ್ ಕಲರ್ ಎರಡು ಕಲರ್ ಮೇಲೆಲ್ಲ ನಿಮಗೆ ಇಡೀ ಕೌಂಟರ್ಸ್ ಎಲ್ಲ ಕೌಂಟರ್ ಮೇಲೂ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಎರಡು ಕೌಂಟ್ರಲ್ಲಿ ಮಾತ್ರ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಇದು ಏನಕ್ಕೆ ವೇಟ್ ಮಾಡ್ತಿದ್ದೀರಾ? ಬೇಗ ಬನ್ನಿ. ನಿಮ್ಮ favourite collections, different colour combinations ನ ಬೇಗ ಪರ್ಚೇಸ್ ಮಾಡಿ. ಈ ಆಫರು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ, ಇವತ್ತು ಜೂನ್, ಇಲ್ಲಿಂದ ನೆಕ್ಸ್ಟ್ ಭಾನುವಾರ ಏಳನೇ ತಾರೀಕು ಜುಲೈ, ಇಲ್ಲಿವರೆಗೂ ಆಫರ್ ಇರುತ್ತೆ. ಸೊ ನಮ್ಮ ಶಾಪ್ ಇರೋದು ವಿಜಯನಗರದ ಹಂಪಿ ನಗರ ಪೋಸ್ಟ್ ಆಫೀಸ್ ಇದೆ. ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ಬರುತ್ತೆ ನಮ್ಮ ಶಾಪ್ ಇರೋದು. ಅಂಡ್ ಟೈಮಿಂಗ್ಸ್ ಹತ್ತುವರೆಯಿಂದ ಎಂಟು ಗಂಟೆವರೆಗೂ ಇರ್ತೀವಿ. ಸೊ ಮಿಸ್ ಮಾಡದೆ ಬೇಗ ಬನ್ನಿ. Thank you.